ಕಮತಗಿ ಪಟ್ಟಣದಲ್ಲಿ ಅಮೀನಗಡ ಪೊಲೀಸ್ ಠಾಣೆ ಇವರ ಸಹಯೋಗದಲ್ಲಿ ಜನಸಂಪರ್ಕ ಸಭೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಹಾಗೂ ಅಮೀನಗಡ ಪೊಲೀಸ್ ಠಾಣೆ ಇವರ ಸಹಯೋಗದಲ್ಲಿ ಕಮತಗಿ ಪಟ್ಟಣದ ಗಾಂಧಿ ಚೌಕದಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಬಾಗಲಕೋಟೆ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಪ್ರಸನ್ನ ದೇಸಾಯಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸುನಿಲ್ ಸವದಿ, ಸಿಪಿಐ ಹುನಗುಂದ ಇವರು ವಹಿಸಿದ್ದರು ಹಾಗೂ ಅತಿಥಿಯಾಗಿ ಶಿವಾನಂದ್ ಸಿಂಗಣ್ಣನವರ್, ಪಿಎಸ್ಐ ಅಮೀನಗಡ ಇವರು ವಹಿಸಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಪೊಲೀಸ್ ಅಧೀಕ್ಷಕರಾದ ಪ್ರಸನ್ನ ದೇಸಾಯಿ ಅವರು ಮಾತನಾಡಿ, ಕಮತಗಿ ಪಟ್ಟಣದಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ಇರುವುದರಿಂದ ಕಮತಗಿ ಪಟ್ಟಣದ ಎಲ್ಲ ಜನರು ಪೊಲೀಸ್ ಇಲಾಖೆಯೊಂದಿಗೆ ಕೈಜೋಡಿಸಬೇಕೆಂದು ಹೇಳಿದರು. ಹಾಗೂ ಪಟ್ಟಣದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ರಾತ್ರಿ ವೇಳೆಯಲ್ಲಿ ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿ ಕಂಡುಬಂದರೆ ಒಂದು ಒಂದು ಎರಡು ಈ ಸಂಖ್ಯೆಗೆ ಕರೆ ಮಾಡಿ ಪೊಲೀಸರಿಗೆ ತಿಳಿಸುವುದರಿಂದ ಪಟ್ಟಣದಲ್ಲಿ ಮನೆಯನ್ನು ದೋಚಿಕೊಂಡು ಹೋಗುವ ಕಳ್ಳರ ಹಾವಳಿ ತಪ್ಪಿಸಬಹುದು. ಹಾಗೂ ಯಾವುದಾದರೂ ಕಂಪನಿಯಿಂದ ಫೋನ್ ಮುಖಾಂತರ ಅಥವಾ ಬ್ಯಾಂಕಿನಿಂದ ನಿಮ್ಮ ಬ್ಯಾಂಕಿನ ಎ ಟಿ ಎಂ ಬ್ಲಾಕ್ ಆಗಿದೆ ಎಂದು ಹೇಳಿ ಒ ಟಿ ಪಿಯಿಂದ ನಿಮ್ಮ ಎ ಟಿ ಎಂ ಕಾರ್ಡಿನ ಮೇಲೆ ಇರುವ ನಂಬರನ್ನು ಹೇಳಿದರೆ ಬ್ಲಾಕ್ ಆಗಿರುವ ಎ ಟಿ ಎಂ ಅನ್ನು ಚಾಲನೆಗೊಳಿಸುತ್ತೇವೆ ಎಂದು ಹೇಳಿ ಆ ಅಕೌಂಟ್ನಲ್ಲಿ ಇರುವ ಹಣವನ್ನು ಲಪಟಾಯಿಸುತ್ತಾರೆ. ಹೀಗೆ ಲಪಟಾಯಿಸುವುದರಿಂದ ಜನರಿಗೆ ಮೋಸ ಮಾಡುವ ದಂಧೆ ಈಗ ಹೆಚ್ಚು ಹೆಚ್ಚಾಗಿದೆ. ಹೀಗೆ ಏನಾದರೂ ಆದರೆ ಸಾರ್ವಜನಿಕರು ಒಂದು ಒಂಬತ್ತು ಮೂರು ಸೊನ್ನೆ ನಂಬರಿಗೆ ಫೋನ್ ಮಾಡಿ ತಿಳಿಸಿದರೆ ಆ ಅಕೌಂಟಿನಿಂದ ಹಣವನ್ನು ಲಪಟಾಯಿಸಿದ್ದರೆ ಆ ಹಣವನ್ನು ಹಿಂದಿರುಗಿಸಿ ಕೊಡಿಸಬಹುದು ಎಂದು ಹೇಳಿದರು. ಮತ್ತು ಎಲ್ಲ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕುವುದರಿಂದ ತಮ್ಮ ಜೀವ ತಾವೇ ರಕ್ಷಿಸಿಕೊಳ್ಳುವ ಒಂದು ಸಾಧನವಾಗಿದೆ ಎಂದು ಹೇಳಿದರು. ಹಾಗೂ ಇನ್ಶೂರೆನ್ಸ್ ಅನ್ನು ಎಲ್ಲರೂ ಕಡ್ಡಾಯವಾಗಿ ತೆಗೆದುಕೊಂಡು ವಾಹನ ಚಾಲನೆ ಮಾಡಬೇಕು. ಇಂತಹ ಅನೇಕ ಸಮಸ್ಯೆಗಳಿಗೆ ಸಾರ್ವಜನಿಕರೆಲ್ಲರೂ ಪೊಲೀಸರೊಂದಿಗೆ ಕೈಜೋಡಿಸಿ ಪಟ್ಟಣದಲ್ಲಿ ಅಹಿತಕರ ಘಟನೆ ಆಗದಂತೆ ಎಲ್ಲರೂ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡಿದ್ದೇ ಆದರೆ ಯಾವುದೇ ರೀತಿಯ ಅನಾಹುತಗಳು ಸಂಭವಿಸುವುದಿಲ್ಲ ಎಂದು ಹೇಳಿದರು. ಈ ಸಭೆಯಲ್ಲಿ ಪ್ರಸನ್ನ ದೇಸಾಯಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ, ಸುನಿಲ್ ಸವದಿ, ಸಿಪಿಐ ಹುನಗುಂದ, ಶಿವಾನಂದ್ ಸಿಂಗಣ್ಣನವರ್, ಪಿಎಸ್ಐ ಅಮೀನಗಡ, ಹನುಮಂತ ಆಡಗಲ್, ದೇವನಾಳ ಬಾರೆಡ್ಡಿ, ಮಹಾಂತೇಶ ಬೋರೆಡ್ಡಿ, ರೇಷ್ಮಿ ಮತ್ತು ಅಮೀನಗಡ ಹಾಗೂ ಹುನಗುಂದ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಹಾಗೂ ಕಮತಗಿ ಪಟ್ಟಣದ ಎಲ್ಲ ಸಮಾಜದ ಗುರು ಹಿರಿಯರು, ಎಲ್ಲ ಸಾರ್ವಜನಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ವರದಿ ಶಿವಪ್ಪ ಕುಮಚಗಿ.
ಏರ್ಟೆಲ್ಲು, ಜಿಯೋ, ವೋಡಾಫೋನು, ಯಾವುದು ಬಿ ಎಸ್ ಎನ್ ಎಲ್ಲು, ಇದೆಲ್ಲರಿಗೆ ನಾವೇನು ಮಾಡ್ತಿದ್ವಿ, ಆ ಮಾಹಿತಿಯನ್ನು ಕಳಿಸಿ ಈ ಮೊಬೈಲು ನಿಮ್ದು ಯಾವುದಾದ್ರು ಸಿಮ್ ಹಾಕಿದ್ರೆ ನಮಗೆ ಹೇಳಿ ಅಂತ ನಾವು ಮಾಹಿತಿ ಕಳಿಸ್ತಿದ್ವಿ. ಅವ್ರು ಏನು ಮಾಡ್ತಿದ್ರು, ಒಂದು ಸರಿ ಚೆಕ್ ಮಾಡ್ತಿದ್ರು, ಯಾವುದೂ ಹಾಕಿಲ್ಲ ಅಂತ ವಾಪಸ್ ಕೊಡ್ತಿದ್ರು, ಮುಗೀತು, ಅಲ್ಲಿಗೆ ಕ್ಲೋಸ್ ಆಗಿಬಿಡ್ತಿತ್ತು. ಮತ್ತೆ ನಾವು ಇನ್ನೊಂದು ಸರಿ ಚೆಕ್ ಮಾಡ್ಬೇಕಂದ್ರೆ ಇನ್ನೊಂದು ಸರಿ ರಿಕ್ವೆಸ್ಟ್ ಕಳಿಸ್ಬೇಕು ಅವ್ರಿಗೆ, ಎಷ್ಟಂತ ಕಳಿಸ್ತೀರಿ ಅಲ್ವಾ? ಸೊ ಇದೆಲ್ಲ ಬೇಡ ಬೇಡ ಅಂತ ಏನು ಮಾಡಿದರು, Ministry of Telecommunication, central government ಅವ್ರು ಏನು ಮಾಡಿದ್ರು, ಒಂದು ಸಿ ಇ ಐ ಆರ್ ಅಂತ ಒಂದು ಪೋರ್ಟಲ್ ಮಾಡಿಬಿಟ್ಟಿದ್ದಾರೆ. Central eco C E I R ಏನು ಕೆಲಸ ಮಾಡ್ತದೆ ಅಂದರೆ, ನೀವು ಈ ಈ ವೆಬ್ಸೈಟ್ಗೆ ಹೋಗ್ಬೋದು, ಯಾರಾದರೂ ಹೋಗ್ಬೋದು, ಕಾಮನ್ ಪಬ್ಲಿಕ್ ಯಾರಾದರೂ ವೆಬ್ಸೈಟ್ಗೆ ಹೋಗ್ಬೋದು. ಹೋಗಿ ನೀವು ಒಂದು ರಿಜಿಸ್ಟರ್ ಮಾಡಬೇಕು, ನಿಮ್ಮ ಆಧಾರ್ ಕಾರ್ಡು ಇವೆಲ್ಲ ತೊಗೊಂಡು ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಿ ನೀವು ಮೊಬೈಲ್ ಕಳ್ಕೊಂಡಿದ್ರಿ ಅಂದರೆ ಆ ಮೊಬೈಲ್ದ ಏನು I M E I number ಇರುತ್ತೆ, ನಿಮ್ಮ ಹೆಸರು, ಯಾವುದು ಸಿಮ್ ಕಾರ್ಡ್ ಇರ್ತದೆ ಅದು, ಮತ್ತು ಯಾರು ಸರ್ವಿಸ್ ಪ್ರೊವೈಡರ್. ಸರ್ವಿಸ್ ಪ್ರೊವೈಡರ್ ಅಂದರೆ ಯಾರು, ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಬಿ ಎಸ್ ಎನ್ ಎಲ್ ಆಗಿರ್ಬೋದು, ವೋಡಾಫೋನ್ ಆಗಿರ್ಬೋದು, ಯಾವುದಾಗಿರ್ಬೋದು. ಎಲ್ಲ ಡೀಟೇಲ್ಸ್ ಹಾಕಿದ್ರೆ ಅಂದರೆ ಅದು ರಿಜಿಸ್ಟರ್ ಆಗಿಬಿಡುತ್ತೆ ಆ ಪೋರ್ಟಲಲ್ಲಿ. ಇದು ಏನಾಗಿದೆ, ಎಲ್ಲ ಸರ್ವಿಸ್ ಪ್ರೊವೈಡರ್ಸು ಈ ಮಾಹಿತಿಯನ್ನು ಬಳಸ್ತಾರೆ. ಬಳಸಿ ಏನು ಮಾಡ್ತಾರೆ, ಯಾವುದಾದ್ರೂ ಸಿಮ್ಮು ಯಾವುದಾದ್ರೂ ಇಂಡಿಯಾದ ಮೂಲೆದಲ್ಲೂ ಒಂದು ಸಿಮ್ ಅದಕ್ಕೆ ಹಾಕಿದ್ರೆ ಮೊಬೈಲ್ಗೆ ಇಮ್ಮಿಡಿಯೇಟಾಗಿ ನಿಮ್ಗೆ ಗೊತ್ತಾಗುತ್ತೆ, ಇಂಥ ರಾಜಸ್ಥಾನದಲ್ಲಿ ಇಂಥ ವ್ಯಕ್ತಿ ನಿಮ್ಮ ಮೊಬೈಲನ್ನು ಬಳಸ್ತಾ ಇದ್ದಾನೆ, ಛತ್ತೀಸ್ಗಢದಲ್ಲಿ ನಿಮ್ಮ ಮೊಬೈಲ್ನ ಇಂಥ ವ್ಯಕ್ತಿ ಬಳಸ್ತಾ ಇದ್ದಾನೆ, ನಿಮ್ಗೆ ಗೊತ್ತಾಗುತ್ತೆ. ಅವಾಗ ನಾವೇನು ಮಾಡ್ತೀವಿ, ಆ ವ್ಯಕ್ತಿ ಫೋನ್ ಮಾಡಿಬಿಟ್ಟು ನೋಡಪ್ಪ ಇದು.